ಯಾರು ಎದ್ದು ಹೋಗಬೇಡ್ರಿ, ನನ್ನ ಮಾತ ನನ್ನ ಕತಿ ಬ್ಯಾಸರ ಹಾಕಬೇಕು ಬಂಧುಗಳೇ. ಆದ್ರೆ ನಿಮ್ಗೊಂದು ಮಾತು ಹೇಳ್ತನು, ದೊಡ್ಡ ದೊಡ್ಡದಾಗುದು ಸಣ್ಣ ಸಣ್ಣದಾಗುದು. ಕತೆ ಅಂದೋಡು ಚಂಜಿಕೊಂದು ಹಾಕಿ ಐತಿ ಒಂದು ಬಚ್ಚಿ ಜಿಗ್ಗಿ ಹೋಗಿದ್ರೆ ಊರ್ ಗುರಿ ಐತ್ರು. ಪ್ರೀತಿ ಪ್ರೇಮ ನ್ಯಾಯ ನೀತಿ ಧರ್ಮ ಕರ್ಮಗಳು ಜಗಳ ತೆಗೆದಿಲ್ಲ, ತೆಗೆದಕ್ಕಿನ ಬಿಟ್ಟಲ್ಲ. ಪ್ರಗತಿಪರ ರೈತರಂದ್ರು ಜೀವ ಪ್ರೀತಿ ಒಳಗೆ ನ್ಯಾಯ ನೀತಿ. ಎಲೆಕ್ಷನ್ದಾಗ ನನ್ನ ರೊಕ್ಕ ನನ್ನ ಸೊಕ್ಕ ದಿಕ್ಕಾಪಾಲು ಹೋಗಿ ಬಿಟ್ಟೆಪ್ಪ ತೋ ಏನು ಹೋಗ್ಬೇಡಿ.
ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತೇನಪ್ಪ ಒಬ್ಬರ ಯುವ ಪ್ರತಿಭೆ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಸಂದರ್ಶನ ಮಾಡ್ತಾ ಇದ್ದೀನಿ. ಏನು ಇವರ ಕಲೆ ಅನ್ನೋದು ನಿಮಗೆ ಪೂರ್ಣ ವಿಡಿಯೋ ನೋಡಿ. ಸರ್ ನಮಸ್ಕಾರ ತಮಗೆ.
ನಮಸ್ಕಾರ, ನಮ್ಮ ಹೆಸರು ಶ್ರೀಶೈಲ್ ನಾಗಪ್ಪರ ಅಂತ, ಸಾಕಿನ ಕ್ವಾಟರ್ ರೀ.
ತಮ್ಮ ಹೆಸರು? ಕ್ವಾಟೇಳ ಅಂದ್ರೆ ಇದು ಬಿಜಾಪುರ ಜಿಲ್ಲೆ.
ಹಾಂ, ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕು ಕೋಟ್ಯಾಳ ಗ್ರಾಮದವ್ರು.
ಹಾಂ ಹಾಂ. ನೀವು ನಿಡೋನಿಗೆ ಬಂದ್ರಿ, ಏನು
ನಿಡೋಣಿನ ಯಾವ ಜಾತ್ರೆ ಬಿಟ್ಟರು ನಿಡೋಣಿ ಶಿವ ಪಾರ್ವತಿ ಜಾತ್ರೆ ಅಂತೂ ಯಾವತ್ತೂ ಮಿಸ್ ಮಾಡಲ್ಲ. ನಾ ಬಂದರು ಆ ದೇವ್ರ ಶಿವ ಮಾಡ್ಕೊಂಡು ಐದು ದಿನ ಹಂಗೆ ಶಿವ ಮಾಡ್ಕೊಂಡು ನಾ ಇರ್ತೀನಿ.
ಮಿಸ್ ಮಾಡೋದು? ಹ್ಞೂ ಹಾಂ. ಏನೇನು ಮಾಡ್ತೀರಿ ಶಿವ ಇಲ್ಲಿ?
ಅಲ್ಲೇನೋ ಬಂದ್ರೆ ಆ ಶಿವ ಪಾರ್ವತಿ ಅಂದ್ರೆ ನಾನು ಏನು ಬೇಡ್ಕೊಂಡಿದ್ದು ಆಸೆ ನನಗೆ ಪೂರ್ಣ ಆಗೈತ್ರಿ.
ಪೂರ್ಣ.
ನಾ ಬಂದಂದ್ರೆ ಐದು ದಿನ ಅಲ್ಲಿತ್ತು ಕಸ ಹುಡುಗಿ ನಾ ದೇವ್ರದ್ದು ಏನಾದ್ರು ಅಗದಿ ಎಲ್ಲ ಥರ ಮಾಡ್ಕೊಂಡು ಅಗದಿ ನಾ ಐದು ದಿನ ಮುಗಿಯೋಣನಾದರೂ ಆನಂದ ಭರಿತ ಆಗಿ ಹೋಗಿನಿ.
ಹಾಂ ಹಾಂ. ಹ್ಞೂ.
ನಾ ಏನು ಬೇಡ್ಕೊಂಡಿದ್ನಿ ಆ ಶಿವ ಪಾರ್ವತಿ ನನಗೆಲ್ಲ ಸತ್ಯನ ಕೊಟ್ಟಿದ್ದಾನೆ ಎಲ್ಲ ಅದಾಗೈತಿ.
ಎಲ್ಲ ಕೊಟ್ಟದ. ಹಾಂ
ನಾ ಬೇಡ್ಕೊಂಡಿದ್ದು ಆಗೈತಿ ಸತ್ಯ ಅನ್ನೋದು ಇಲ್ಲಿ ನನಗೆ ಗೊತ್ತಾಗೋಣ. ಶಿವ ಪಾರ್ವತಿ ಗುಡಿ ನಾ ವರ್ಷ ಬರತ್ತೀನಿ.
ಓ ಹಾಂ, ನೋಡಿ ನೋಡಿ.
ನೀವು ನೋಡಿ ಎರಡು ಮೂರು ವರ್ಷ
ಈಗ ಐದು ವರ್ಷ ಆತು ನೀವು ಈಗ
ನಾ ಐದು ವರ್ಷ ಆಯ್ತು ನಾ ಬರ್ತೀನಿ. ನಾ ಯಾವತ್ತಾದರೂ ಶಿವ ಪಾರ್ವತಿ ಜಾತ್ರೆ ಮಿಸ್ ಮಾಡಲ್ಲ.
ಮಿಸ್ ಮಾಡಲ್ಲ.
ಹಾಂ, ಅಮಾಸಿಗೆ ಆದರೂ ಮನೆಯವ್ರು ಯಾರು ಬಂದು ಹೋಕಾರು ಇವತ್ತಿದ್ರು ನಾ ಬಂದೆ ಅಂದ್ರೂ ಇಲ್ಲಿ ಬರೋಣ ಶಿವ ಪಾರ್ವತಿ ಗುಡಿಗೆ ಹೋಗ್ತೀನಿ.
ಹಾಂ. ಓಕೆ.
ಕಲಾವಿದ ನಾ ಶಿವಭಜನೆ ಮಾಡ್ತೀನಿ. ಹಾಂ, ಶಿವಭಜನೆ ಮಾಡ್ತೀನಿ.
ಶಿವಭಜನೆ ಮಾಡ್ತೀರಿ? ಓಹೋ.
ಮತ್ತು ನಾನು ಪರೇಡ್ ಕಂಪ್ನಿಯಲ್ಲಿ ನಾಟಕ ಮಾಡೀನಿ.
ಯಾವ ನಾಟಕ ಮಾಡಿದ್ರಿ?
ನಾ ಅಲ್ಲಿ ಪೈಲಿಗಿದ್ದಾಗ ಮರಾಠಿ ಇಂಟಿ ಒಳಗೆ ಶೇಡ್ಜಿ ಪಾತ್ರ ಮಾಡಿದೆ.
ಹಾಂ. ಶಿರ್ಜಿ ಪಾತ್ರ ಮಾಡ.
ಹ್ಞೂ, ಶೇಡ್ಜಿ ಪಾತ್ರ ಮಾಡಿದೆ.
ಹಾಂ ಹಾಂ
ಅದಾದ ಬಳಿಕ ನಾವು ಕ್ಯಾಂಪ್ ಹಾಕಿದಲ್ಲಿ ಮಾಡಿದೆ. ಅವ್ರು ತೀರ್ಕೊಳ್ಳೋಣ ನಾನು ಬಿಟ್ಟೆ.
ಹಾಂ ಹಾಂ
ಈಗ ನನ್ನ ಊರಲ್ಲಿ ಆದರೂ ನಾನು ಒಂದು ಹತ್ತರಿಂದ ಹದಿನೈದು ನಾಟಕ ಮಾಡಿದ್ದೇನೆ.
ಹಾಂ.
ಒಂದು
ಅಂದಾಜು ಎಷ್ಟು ನಾಟಕ ಆಗ್ಯಾವ?
ನಾನು ಅಂದಾಜು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಾಟಕ ಮಾಡಿದ್ದೆ.
ಇಪ್ಪತ್ತೈದು ನಾಟಕ ಮಾಡಿ.
ಹಾಂ, ನನ್ನಲ್ಲಿ ಬುಕ್ಕಿಗಳು ಕೋಟ್ಯಾಳ ನಾಟಕ ಹೊಡೆದ್ರು ಮನೆಗಳು ಓಪನ್ ಆಕ್ಕವ.
ಹಾಂ ಹಾಂ.
ಅಷ್ಟು ಬಿಟ್ಟು ನಾನು ಐ ವಯಸ್ಸು ಮಾತಾಡ್ತೀನಿ.
ಯಾವ ಥರ ವಯಸ್ಸು?
I I ಥರ ಮಾತಾಡ್ತಾರಲ್ಲ, ಅಜ್ಜಿ ವಯಸ್ಸು ಮಾತಾಡ್ತೀನಿ.
ಹಾಂ, ಅಜ್ಜಿ ಅಜ್ಜಿ. ಹಾಂ ಹಾಂ. ಸ್ವಲ್ಪ ತೋರ್ಸ್ರಲ್ಲ ನಮಗೆ.
ಹಾಂ,
ನಿಡೋನಿ ಬಗ್ಗೆ ಸ್ವಲ್ಪ ಹೇಳ್ರಿ ಹೆಂಗ.
ನೋಡು ತಮ್ಮ, ಈ ನಿಡೋಣಿ ಊರಾಗ ಶಿವ ಪಾರ್ವತಿ ಜಾತ್ರೆ ಅಂದ್ರೆ ಭಾಳ ಚಂದ ಆಕೈತಿ. ಇಲ್ಲಿ ಮಂದಿ ಬೇಡ್ಕೊಂಡದ್ದು ಯಾವ್ದು ಬೇಕಾದಾದ್ರೂ ಏನೂ ಕಮ್ಮಿ ಮಾಡಿಲ್ಲ.
ಹಾಂ ಹಾಂ
ಹಾಂ, ಇಲ್ಲಿ ಎಂಥ ಮಂದಿ ಬರ್ತೈತಿ. ಇಲ್ಲಿ ಐದು ದಿನ ಓಂ ನಮಃ ಶಿವಾಯ ಇಟ್ಕೋತಾರ ಹುಡುಗರು. ಯಾವತ್ತು ಗ್ಯಾಪ್ ಇಲ್ಲ. ಎಂಥ ಪುಣ್ಯವಂತರ ಕಾಲದ ಊರೈತಿ ಅಂದ್ರೆ ಐದು ದಿನ ಗ್ಯಾಪ್ ಇರಲ್ಲ ಅಂಥದ್ದು ಊರು ಐತಿದು.
ಹಾಂ, ಅಖಂಡ
ಅಖಂಡ ಒಳಗೆ ನೋಡಿ ಇಲ್ಲಿ ಒಂದು ಒಂದು ಮಿನಿಟ್ಗೆ ಗ್ಯಾಪ್ ಕೊಡಲ್ಲ ತಮ್ಮ. ಇಬ್ಬರು ಆದ್ರೆ ಇಬ್ಬರು ಯಾವತ್ತೂ ಓಂ ನಮಃ ಶಿವಾಯ ಅನ್ನೋ ಜಪ ಅಂದ್ರೆ ಐದು ದಿನ ನಿರಂತರವಾಗಿ ಹಗಲ ರಾತ್ರಿ ಇಪ್ಪತ್ನಾಲ್ಕು ತಾಸು ಮಾಡು ಊರು ಇದೈತಿ.
ಹಗಲ ರಾತ್ರಿ. ಹ್ಮ್
ಇಂಥ ಊರಾಗ ಎಷ್ಟು ಕಲಾವಿದ್ರು ಅದಾರಂದ್ರೆ ವರ್ಣನ ಮಾದರಿ ಆಗಿರ್ಬೋದು.
ಹಾಂ
ಕಲಾವಿದ್ರ ಊರೂ ಐತಿ. ಭಕ್ತಿಯಿಂದ ಬೇಡ್ಕೊಂಡ್ರಂದ್ರೆ ಬರೀ ಒಂದು ಮೂರ್ತಿ ಮಾಡಿಟ್ಟಾರ ಇಲ್ಲಿ.
ಹ್ಮ್
ಅದು ತಾನಾಗೆ ದೇವರು ಉದ್ಭವ ಆಗ್ಬೇಕಾದ್ರೆ ಶಿವ ಪಾರ್ವತಿ ಊರಂದ್ರೆ ಹಾಗಾರ
ಹೌದು.
ಅವರ ಮತ್ತೆ ಅದನ್ನು ಏನೋ ಮೂರ್ತಿ ಮಾಡಿಟ್ಟಿದ್ರ ತಿಳಿ ಅಂಥ ಕಾನ್ಮಂಡಂದು ಇದು ಊರೈತಿ.
ಹಾಂ ಹಾಂ
ಅಂಥದ್ದು ಇದನ್ನು ಮಾಡ್ಬೇಕಾದ್ರೆ ಭಾಳ ಕಠಿಣ ಆದ್ರೂ ಯಾರ ಕೈಲೇ ಸಾಧ್ಯ ಇಲ್ಲ.
ಹಾಂ
ಅಂಥದ್ರಾಗ ಅವ್ರು ಮಾಡಿಟ್ಟಾಗ ತಾನಾಗೆ ಮೂರ್ತಿ ಇಲ್ಲಿ ಎಷ್ಟು ಮಂದಿ ಬರ್ತೈತಿ ಏನು ನಿನಗೆ ಎಲ್ಲೇ ಇದ್ದರೂ ಇಲ್ಲಿ ಬಂದು ಸಿಕ್ಕು.
ಹಾಂ
ನಿಡೋಣಿ ಊರಾಗ ಅಂದ್ರೆ ನಿಡೋಣಿ ಗ್ರಾಮ ಇದೆ.
ಹ್ಮ್
ಇಲ್ಲಿ ಶಿವ ಪಾರ್ವತಿಗೆ ನೀವು ಏನ ಬಂದು ಬೇಡ್ಕೊ, ಏನೂ ಕಮ್ಮಿ ಮಾಡೋದಿಲ್ಲ ದೇವ್ರ. ಅಂಥ ಭಕ್ತಿ ಅದಾನು, ಅಂಥ ದೇವ್ರೈತಿ.
ಹಾಂ ಹಾಂ ಮತ್ತು ಹಾಂ ಮತ್ತೆ ಯಾವ ವಾಯ್ಸ್ ಮಾಡ್ತೀರಿ?
ನನ್ನ ವಯಸ್ಸು ಗೆದಲ್ ಮಾತಾಡ್ಲೇನ್ರಿ.
ಸ್ವಲ್ಪ ಮಾತಾಡಿ ತೋರಿಸ್ರಿ.
ಹೋಗ್ತಾ ಹೋದಾಗಂದ ಕುಂದಂದು ನಾನ, ಪುರಾದೆಂದು ನಾನ, ನಾಲ್ಕು ಮಂದಿ ಕೈಲಿ ತಲೆ ಹೊಸನೋ ನಾನ, ದಗದ ತೆಗ್ದಿಲ್ಲ, ತಲೆ ತಿಂದಿತ್ತಿಲ್ಲ, ಒತ್ತ ಇತ್ತಂದ್ರೆ ಇತ್ತು ಕೆತ್ತದಂದು ಅಂಥದ್ದು ನನ್ನ ತ್ಯಾಕ ತಿಂದಿನೂ ಹತ್ತೈತಿ ಅರ್ಥ ಐತಿ ಪವಾದ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನು ಗಾಪತ್ತೈತಿ ಇಲೆಕ್ಷನ್ ನಿಂದ್ಲಾಕ ಹೋದ್ನಪ್ಪ ನಾನು.
ಹ್ಞೂ
ನನ್ನ ತಕ ರೊಕ್ಕ ಎಟ್ಟೈತಿ, ನನ್ನ ತಕ ತೊಕ್ಕ ಎಟ್ಟೈತಿ ಮೊದಲು ಯಾರು ಗೊತ್ತ.
ಹ್ಞೂ
ಎಲೆಕ್ಷನ್ದಾಗ ನನ್ನ ರೊಕ್ಕ ನನ್ನ ಸೊಕ್ಕ ದಿಕ್ಕಾಪಾಲು ಹೋಗಿಬಿಟ್ಟೆಪ್ಪ. ತೋತೋ ಏನು ಹೋದ್ಬೇಡಿ ಇದು ಗೆದಲ್ದು.
ಯಾವ ನಾಟಕದಾಗ ಸಹಿ ಅನ್ನಿಸ್ಕೊಂಡ್ರಿ?
ನಂದು ಪೈಲಿಗೆ ನನ್ನ ನಾಟಕ ರೈತ ಹಚ್ಚಿದ ದೀಪ ರೀ. ಅದ್ರಾಗ ಮಗನ ಪಾತ್ರ ಮಾಡಿ ಸ್ಟಾರ್ಟಿಂಗ್ ನಾನು ಎಷ್ಟು ಏಳನೇತಿ ಇದ್ದಾಗ ನಾಟಕ ನಾಟಕ ಚಲೋ ರಂಗಭೂಮಿ ಒಳಗೆ ಏಳನೇತಿ ಇದ್ದಾಗ ನಾ ಮಗನ ಪಾತ್ರ ರೈತ ಹಚ್ಚಿದ ದೀಪ ಕುಮಾರನ ಪಾತ್ರ ಮಾಡಿದ್ದೆ.
ಮಗನ ನಾಟಕ ಚಾಲೂ ಮಾಡಿದ್ರಿ ರಂಗಭೂಮಿ ಒಳಗೆ ಚಾಲೂ. ಹ್ಞೂ ಹ್ಞೂ
ಅದ್ರಾಗ ಇನ್ನಾದರೂ ಒಂದೆರಡು ಡೈಲಾಗ್ ನೆನಪೈತ್ರಿ. ಆ ಡೈಲಾಗ್ ಹೇಳಂದ್ರೆ,
ಹೇಳ್ರಿ.
ಅಮ್ಮ ನೀನು ನನ್ನ ತಂದೆಗೆ ಮೋಸ ಮಾಡಿ ಕಸಿದುಕೊಂಡ ಆಸ್ತಿ ನಿನಗೆ ದಕ್ಕಿರಬಹುದು. ಇನ್ನಾದರೂ ನಾನು ನಮ್ಮಪ್ಪನನ್ನು ನಾ ಭಿಕ್ಷೆ ಬೇಡಾದರೂ ಸಾಕುತ್ತೇನೆ. ಸೀತಾ, ನೀ ಏನಾದರೂ ಮಾಡಬಹುದು.
ಹ್ಞೂ
ಅಮ್ಮ, ನಿನಗೆ ಅಮ್ಮ ಅನ್ನೋದು ಮಾತು ಹೋಯ್ತು ಎಂದು ನೀನು ಒಬ್ಬ ಸೋರುಳೆ ಮಗನ ಬೆನ್ನು ಹತ್ತಿದೆ ಅಂದೇ ಈ ಮಗನ ಕಳ್ಕೊಂಡೆ.
ಹ್ಞೂ
ನನ್ನಪ್ಪನ ನಾನು ಸಾಕುತ್ತೇನೆ.
ಹ್ಞೂ
ಆದರೆ ನಮ್ಮಪ್ಪನ ಮೋಸ ಮಾಡಿ ಮುಖ ಕಳೆದುಕೊಂಡ ಆಸ್ತಿಯನ್ನು ಮರಳಿ ಪಡೆಯದಿದ್ದರೆ ನಾನು ಸೂರ್ಯವಂಶದ ಕುಡಿನೇ ಅಲ್ಲ.
ಓಹೋ, ಭಾಳ ಚೆನ್ನಾಗೈತ್ರಿ.
ಅದರಲ್ಲಿ
ಮತ್ತು ಈ ಪರಿಟವ್ರು ಅಂದ್ರಲ್ಲ, ಅಂದ್ರೆ ನಮ್ಮದು ನಮ್ಮೂರವರ ಬೆಳ ಇಲ್ಲೇ ಬೆಳೆದು ಹೋದವರು
ಅವ್ರು ಇಲ್ಲ ನಮ್ಮ ಪರಿಚಯ ಒಳಗಂದ್ರೆ ಕಲ್ಲು ಕಲ್ಲು ಅನ್ನೋರು ಅವರು.
ಎಲ್ಲ ಕಡೆಯಿಂದ. ಹಾಂ, ನಿಮಗೆ ಯಾರು ಗುರು ಇದನ್ನ ನಾಟಕದ ಹುಚ್ಚ ಹಿಡಿಸಿದವರು?
ಕಲ್ಲು ನನಗೆಲ್ಲ ಹುಚ್ಚು ಹಿಡಿಸಿದಂದ್ರೆ ಕಲ್ಲು ಪರಿಟ ಅವ್ರು.
ಹಾಂ ಹಾಂ
ಅವ್ರದಿಂದ ನಾ ಇದನ್ನೇ ಅಲ್ರಿ. ಮತ್ತು ಇನ್ನೊಂದು ನಾನು ಇದ್ರದಲ್ಲ ಕಂಬಾಗಿ ಹುಲಿ ಪೂಜಾರಿ ಅವ್ರು ಅದೊಂದು ಏಕಲಂಗಿ ಡೈಲಾಗ್ ಒಂದು ಹೊಡಿತಾನೆ.
ಹಾಂ ಹಾಂ.
ಅಚ್ಚ ಕನ್ನಡ ಪರ್ಫೆಕ್ಟ್ ಬರ್ತೈತೆ. ಅದೊಂದು ಮತ್ತು ಏಕಲಂಗಿ ಡೈಲಾಗ್
ಏಕಲಂಗಿ ಡೈಲಾಗ್
ಅಂದ್ರೆ ಸ್ಪೀಡ್ ಒದರ್ಲತ್ರ ರೀ, ಅದು ಕನ್ನಡ ಸ್ಪಷ್ಟ ಬರ್ಬೇಕು, ಅದರ ವ್ಯಾಕರಣ ಪರ್ಫೆಕ್ಟ್ ಬರ್ಬೇಕು, ಅದೊಂದು ಮಾಡ್ತಾನೆ.
ಹಾಂ, ಅಂದ್ರೆ ಸ್ಪಷ್ಟವಾಗಿ ಮಾತಾಡುವ ಹೊತ್ನ್ಯಾಗ ಡೈಲಾಗ್ ಹೇಳುವಾಗ ಒಂದು ಅಕ್ಷರ ತಪ್ಪಬಾರ್ದು.
ಹ್ಞೂ ಹಾಂ, ಅಂದ್ರೆ ಈಗ ನಮಗೆ ಏನು ನಮ್ಮ ಕನ್ನಡ ಅದಾವಲ್ರಿ, ಈಗ ನೀವು ಒಂದು ಯಾವುದೇ ಮಾತಾಡ್ದಾದ್ರು ತೊದಲ್ತಾರೆ, ನಾವು ಹಂಗಿಲ್ಲ ರೀ.
ಹಾಂ ಹಾಂ. ಹೌದೌದು.
ಹಿಂಗೇನು ಒಂದೊಂದು ಕೋರ್ನ್ ಐತ್ರಿ, ಅದನ್ನು ಏಕದಿಂದ ಹೊಡೆದ್ನಿ ಅಂದ್ರೆ ಅದ್ರ ಅಕ್ಷರ ಎಟ್ಟು ಬಂದವು ಎಟ್ಟು ಅಂತ ಹೇಳಕ್ಕೆ ಯಾರಿಗೆ ಸಾಧ್ಯ ಇಲ್ಲ.
ಹ್ಞೂ.
ಅಷ್ಟು ಕೆಟ್ಟ ಸ್ಪೀಡ್ ಐತ್ರಿ.
ಹಾಂ ಹಾಂ, ಸ್ವಲ್ಪ ತೋರ್ಸ್ರಲ್ಲ ಅದೊಂದು ಥರ.
ಅದನ್ನು ಒದರಿ ಬಿಡೋದು. ಅದ್ರ ಇದ್ರದ್ದು ಐತ್ರಿ ಹೇಳ್ರಿ.
ಹಾಂ
ಚಂತನ ಕತ್ತೆ ಅಂದೋಡು ಚಂಜಿಕೊಯ್ ನೈಟಿ ಐತಿ ಒಂದು ಬತ್ತಿ ಜಿಗ್ಗಿ ಹೋಗಿದ್ರೆ ಊರು ಗುರಿ ಐತ್ರು. ಪ್ರೀತಿ ಪ್ರೇಮ ನ್ಯಾಯ ನೀತಿ ಧರ್ಮ ಕರ್ಮಗಳು ಜಗಳ ತೆಗೆದಿಲ್ಲ ತೆಗೆದಕ್ಕಿನ ಬಿಟ್ಟಲ್ಲ. ಪ್ರಗತಿಪರ ರೈತರಂದ್ರು ಜೀವ ಪ್ರೀತಿ ಒಳಗೆ ನ್ಯಾಯ ನೀತಿ ಧರ್ಮ ಅದ ಅನುಗುಣ ಕರುಣೆ ಒಳಗೆ ಇಟ್ಕೊಂಡು ಅಗದಿ ನಾವು ಯಾರ ಜೋಡಿಗೆ ಸಂಬಂಧಕ್ಕಾಗಿ ಜಗಳ ತೆಗೆದಿಲ್ಲ ತೆಗೆದಕ್ಕಿನ ಬಿಟ್ಟಿಲ್ಲ. ಪ್ರಗತಿಪರ ರೈತರು ಭಾಳ ಕೆಟ್ಟದಾವ ಖರೆ ರೀ.
ಹಾಂ, ಮತ್ತೆ ಇನ್ನೊಂದು ಹೇಳ್ರಲ್ಲ, ಮತ್ತೆ ಯಾವ್ದು?
ಆದ್ರೆ ಮತ್ತೆ ಯಾವ್ದು ಅಂದ್ರೆ ಒಂದು ಮತ್ತೊಂದು ಅದಾವ ರಗಡ್ರಿ ಆಯಿ ಪಾತ್ರದಾಗ ಇದನ್ನ
ಹಾಂ, ಇಲ್ಲ ಇದು ಏಕ ಆ, ಒಂದು.
ಇದ್ರೊಳಗೆ ಇನ್ನೊಂದು ಏಕ್ ಹೋದ್ರದಂದ್ರೆ ಎಲೆಕ್ಷನ್ ಐತೆ ಹೇಳಿ.
ಹಾಂ, ಏ ಹೇಳ್ರಿ ಅದೇನೈತಿ.
ಹಾಂ ನೋಡ್ರಿ, ನಾ ಈ ಸಲ ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿತ್ತನಂದ್ರೆ ನನ್ನಂತ ಕೆಟ್ಟ ಬೇಕಾದ ಇರ್ಬೋದು, ಆದ್ರೆ ನಿಮಗೆ ಕೈ ಮುಗಿದು ಹೇಳ್ತಾನೆ ಬಂಧುಗಳೇ, ನನ್ನಿಂತ ಕೆಟ್ಟ ಇರ್ತಿಲ್ಲ, ನಾನೇನು ಕತ್ತೆ ತಿಳಿದ್ರನ ನೀವ ನಿಂದಿರ್ತೀರಿ ನೀವೇ ಕೆಡ್ತೀರಿ, ಇದ್ರ ಅರ್ಥ ಏನ್ರಲೇ ಬಂಧುಗಳೇ?
ಹ್ಞೂ.
ನೋಡಿಲೆ ತಗನಿ ಮುಗದಾನ ಹಾಕಿ ಹಗಲಿ ಹೆಗಣ ಬಡ್ದು ಬಗಲಿಗೆ ಹಾಕೊಂಡು ಬಜಾರ ಗಡ್ಡಾಡಿದ ಮಗಾನ, ನನ್ನೇನು ಕತ್ತೆ ತಿಳಿದ್ರನ? ನನ್ನ ಸೊಕ್ಕು ಆಟ ಐತಿ ರೊಕ್ಕ ಆಟ ಐತಿ. ತೋತೋ ನಿಮ್ಮ ಕೈಯಾಗ ಸಿಕ್ಕ ಎರಡು ಮೂರು ಎಲೆಕ್ಷನ್ದಾಗ ನನ್ನ ರೊಕ್ಕ ನನ್ನ ಸೊಕ್ಕ ದಿಕ್ಕಾಪಾಲು ಹೋಗಿ ಹೋತೋ ಬಂಧುಗಳೇ. ಯಾರೂ ಎದ್ದು ಹೋಗಬೇಡ್ರಿ, ನನ್ನ ಮಾತ ನನ್ನ ಕತಿ ಬ್ಯಾಸರ ಹಾಕಿಬೇಕು ಬಂಧುಗಳೇ. ಆದ್ರೆ ನಿಮ್ಗೊಂದು ಮಾತು ಹೇಳ್ತನು, ದ್ವಾಡ ದ್ವಾಡ್ದ ಆಗುದು ಸಣ್ಣ ಸಣ್ಣದ ಆಗುದು. ನಿಮಗೆ ಹೇಳಿ ಕೈ ಮುಗಿದು ಹೇಳ್ತಾನೆ, ಒಂದ ಒಂದು ಸಲ ಚೇರ್ಮನ್ ಮಾಡಿ ನೋಡ್ರಿಕಿನ ಊರ ಅಗಸಿ ಪೊಲೀಸರು ಬುಡ್ ತುಳ್ಸ್ಬಿಡಲ್ಲಕಿನ ಅಷ್ಟು ಪವರ್ ಅಟ್ಟು ತಾಕತ್ತಿದ್ರು ಯಾಕೆ ನಾನು ಚೇರ್ಮನ್ ಮಾಡ್ಲಾಕ ಹಿಂದೆ ಮುಂದೆ ನಿಲ್ಲಕತ್ತೀರಿ? ನಿಮಗೊಂದಿಟ್ಟು ಜನಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಬಂಧುಗಳೇ. ಚಾ ಚೋಡ ಚುನುಮುರಿ ಬೆಕ್ಕಾದ ಹೆಂಡ ಕೆಂಡ ಕುರಿ ಕೋಳಿ ತಿಂದು ಮೋಸ ಮಾಡ್ತೀರ ಬಂಧುಗಳೇ. ನಿಮಗೊಂದು ಕೈ ಮುಗಿದು ಹೇಳ್ತಾನೆ ಬಂಧುಗಳೇ, ಸಿಂಗಲ್ ಪಲ್ಟಿ ಮಾಡ್ರಿ, ಡಬಲ್ ಪಲ್ಟಿಗಳು ಮಾಡಬೇಡ್ರಿ, ಅದು ಯಾರಿಗೂ ಚಲೋ ಅಲ್ಲ, ನಿಮಗೂ ಚಲೋ.
ಏಕ ಪಾತ್ರ ಅಭಿನಯ ಅಂತ ಅಂದ್ರಿ, ಅದು ಹೆಂಗದು, ಯಾವ ಟೈಪ್ ಐತೆ?
ಏಕಬನೆ ಅಂದ್ರೆ ಒಂದು ಸಿಂಗಲ್ ಇದ್ದಾರೆ ಇದ್ರೊಳಗೆ ಬರ್ತೈತ್ರಿ.
ಹಾಂ
ಇನ್ನಾದರೂ ಈಗ ಏನು ಮಾತಾಡ್ತಾನಲ್ಲ ನನ್ನ ಸಂಗಟ ಯಾರು ಇರಬಾರ್ದು.
ಹಾಂ ಹಾಂ ಹಾಂ
ನಾ ಈಗೇನು ಮಾತಾಡಿ ಇದೇ ಏಕಾಭಿನಯ ಪ್ರಾತ್.
ಹಾಂ, ಮತ್ತೆ ಅಲ್ಲೇ ಹೊಳ್ಳಿ ನಿಂತು ಮಾತು ಮಾತಾಡೋದು.
ಹ್ಞೂ ನಿಂತು ಮಾತಾಡ್ರೆ ನಮ್ಮ ಸಂಗಟ ಏನು ಓದಲತ್ತಿರಲ್ಲ ನಾ ಒಬ್ಬನ ಮಾಡೋದು ಆ್ಯಕ್ಷನ್.
ಹ್ಞೂ. ಹಾಂ.
ಏಕಾಭಿನಯ ಪಾತ್ರ ಅಂದ್ರೆ ಏನು ರೀ, ನಮ್ಮ ಟ್ಯಾಲೆಂಟ್ ತೋರಿಸ್ಕೊಂಡು ಮಾಡೋದು.
ಹ್ಞೂ. ಹಾಂ ಹಾಂ, ಮತ್ತೇನು ಮಾಡ್ತೀರಿ?
ಮತ್ತೇನು ರೀ, ನಾನು ನೋಡಿರಿ ಟಿವಿ ಟೇಪ್ ರಿಪೇರಿ ಮಾಡ್ತೀನಿ.
ಹಾಂ ಹಾಂ
ನಂದು ಎಲೆಕ್ಟ್ರಾನಿಕ್ ಮೇಸ್ತ್ರಿ ಅದನು.
ಹಾಂ ಹಾಂ
ಯಾವ ದಂಧನೂ ಇಲ್ಲತ್ತಲ್ಲ.
ಹಾಂ
ನನ್ನ ಪ್ರಸಂಗ ಬಿದ್ರೂ ದಾಬಾದಾಗ ಡ್ಯೂಟಿ ಮಾಡ್ರಿ, ಈ ದಂಧ ಇಲ್ಲತ್ತಲ್ಲ.
ಹಾಂ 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 ಹಾಂ, ಎಲ್ಲ ಕಡೆ ಮಾಡಿರಿ.
ಹಾಂ, ಯಾಕಂದ್ರೆ ನಾವು ಯಾವ ಪ್ರಸಂಗ ಬರ್ತೈತೆ ರೀ, ಯಾವ ಟೈಮ್ ಯಾರು ಬರ್ತೈತೆ ಕಲಾವಿದ್ರು ಹಿಡ್ದು ನಾ ಎಲ್ಲ ಥರ ಮಾಡ್ಕೊಂಡು ಇಲ್ಲಿ ತನಕ ಬಂದು ನನಗೊಂದು ಆಸೆ ಐತ್ರಿ ಜೀವನ.
ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ. ಹಾಂ, ಏನು?
ನನಗೆ ಎಲ್ಲ ಕಲಾವಿದ್ರೊಳಗೆ ಯಾರೇ ಸಪೋರ್ಟ್ ಮಾಡ್ರೆ ಒಂದು ನಾನು ಕಾಮಿಡಿ ಒಳಗೆ ನಾವು ಸೇರ್ಬೇಕು ಅನ್ನೋದು, ಮ್ಯಾಗ ನಾನು ಒಂದಿಟ್ಟು ಹೋಗ್ಬೇಕು ಅನ್ನೋದು ಆಸೆ ಐತ್ರಿ.
ಹಾಂ, ಒಂದು ದೊಡ್ಡ ಹಾಂ ಹಾಂ ಅನ್ನೋ ಆಸೆ.
ಅದು ಒಂದು ಯಾರೇ ನಾಲ್ಕು ಮಂದಿ ಕಲಾವಿದ್ರು ನಾನು ಸಪೋರ್ಟ್ ಮಾಡ್ರಿ ಅಂದ್ರೆ ನಿಮ್ಮ ಮುಂದಿಂದ ನನಗೂ ಅದು ಭಾಳ ಹೆಲ್ಪ್.
ಅಂದ್ರೆ ಖಂಡಿತ ನಮ್ಮ ಚಾನಲ್ ಮೂಲಕ ನಿಮ್ಗೆ ಅದಕ್ಕೆ ನಾವು ಪರಿಚಯ ಮಾಡಿಸ್ಲಾತೀವಿ.
ಹ್ಞೂ
ಈಗ ಒಬ್ಬ ಕಲಾವಿದ ಬೆಳಿಬೇಕಾದ್ರ ಒಂದು ವೇದಿಕೆ ಬೇಕು, ಪರಿಚಯ ಬೇಕು.
ಅದರಿಂದ ಸರ
ಹೆಂಗಂತೀರಿ ನೀವು?
ಅದರಿಂದ ಸರ ನಮಗೂ ನೀವು ಮಾಡಿರಿ ಹೆಲ್ಪ.
ಹಾಂ
ನಮ್ಮ ತಕ್ಕೆ ಟ್ಯಾಲೆಂಟ್ ಐತೆ ನಿಮ್ಮದೇ ತೋರ್ಸೋಣ್ರಿ.
ಹಾಂ
ಇನ್ನಾದರೂ ಹೆಚ್ಚಿನ ಪ್ರತಿಭೆ ನಾವು ಮಾಡಂದ್ರೆ ಮಾಡ್ತೀನಿ.
ಹಾಂ
ನೀವು ನಾನು ತಿಳ್ಸ್ಕೊಂಡು ಒಂದು ರೀತಿ ಮಾಡಿರಿ.
ಹಾಂ
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ಸರ್ಗೆ ನಮಗೆ ಸಪೋರ್ಟ್ ಮಾಡ್ಯಾರು.
ಹಾಂ.
ನೀವು ಎಲ್ಲಿ ನೋಡ್ತೀರಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ. ಇಂಥ ಕಲಾವಿದರು ನೀವು ಬೆಳೆಸ್ರಿ ಅಂತ ನಮಸ್ಕಾರ.
ನಿಮ್ಮ ನಂಬರ್ ಅಟ್ಟು ಹೇಳ್ಬಿಡ್ರಲ್ಲ.
ನಮ್ಮ ನಂಬರ್ seven four seven four eight double three one eight double six nine.
ಹಾಂ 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 ಹಾಂ. ಈ ನಂಬರ್ಗೆ ನೀವು ಆ, ಈ ಕಲ ಅಂದ್ರೆ ಇಲ್ಲಿ ಸುತ್ತಮುತ್ತ ಎಲ್ಲ ನಾಟಕ ನಡೀತಾವು.
Call ಮಾಡಿರಿ. ನಾ ಎಲ್ಲ ಕಡೆ ಮಾಡ್ತೇನೆ ರೀ ವಯಸ್ಸು.
ಅಂದ್ರೆ ಸಣ್ಣ ಪಾತ್ರ ಇವರು ಸ್ವಲ್ಪ ಗಿಡ್ಡದಾರ, ಆ ಪಾತ್ರ ತಕ್ಕಂಗೆ ಅವರು ನೀವು ಬರೇ ನಾಟಕ ಯಾವ್ದು ಹೇಳಿದ್ರೆ ಸಾಕು.
ಹ್ಞೂ ಮಾಡ್ತೇನೆ ರೀ.
ಹಾಂ
ಯಾವ್ದು ಬೇಕಾದ ವಯಸ್ಸು ಗೌಡಂದು ಅಂದ್ರೆ ಗೌಡಂದ, ತಾಯಿ ಪಾತ್ರ ಅಂದ್ರೆ ತಾಯಿದ. ಇದು ನನಗೆ ಈಗ ಹೆಚ್ಚು ಯಾವುದಂದ್ರೆ ನನಗೆ ಅಂಗವಿಕಲ ಆಗೇನಿ ರೀ. ಈಗ ಕಾಲು ಮುರಿದೈತೆ, ನಾನು ತಲಾಟಿ ಪಾತ್ರ ಹೆಚ್ಚು ಮಾಡ್ತೇನೆ ರೀ.
ಹಾಂ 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 ಹಾಂ. ತಲಾಟಿ ಪಾ ಕಾರ್ಕುನ ಕಾರ್ಕುನ
ಹಾಂ, ಕಾರ್ಕೂನ್ ಪಾತ್ರ ಹೆಚ್ಚು ಮಾಡ್ತೇನೆ ರೀ ಸರ್.
ಹಾಂ ಹಾಂ, ಮಾಡ್ತೀರಿ.
ಅದಕ್ಕಾದ್ರೂ ಸಪೋರ್ಟ್ ಕೊಡಿರಿ.
ಎಷ್ಟು ನಾಟಕ ನೀವು ಈಗ ಈಗ ಮಾಡ್ತೀರಿ ಮಾಡಿರಿ? ಅವು ಎಲ್ಲ ಬಾಯ್ಪಾಟ್ ಅದಾವ ರೀ ಡೈಲಾಗು?
ಹ್ಞೂ ಈಗ ನಂದು ಆಯಿ ಪಾತ್ರ ಮಾಡಿದ್ದು ಇದು ಬಿಟ್ಟರೆ ನಾ ತಲಾಟಿ ಪಾತ್ರ ಮಾಡೀನಿರಲ್ಲ, ಅವೆಲ್ಲ ಅದಾವ್ರಿ.
ಹಾಂ, ಬಾಯ್ಪಾಟ್ ಅದಾವ.
ಹಾಂ, ಒಂದು
ಸುಮ್ ಬರೇ ನಾಟಕ ಹೆಸರು ಹೇಳಿದ್ರೆ ಸಾಕು ಈಗ.
ಹಾಂ ಒಂದು ದಿಲ್ಲಿ ಕೊಪ್ಪಂಡೋಲಿ, ಮತ್ತು ರೈತ ಹಚ್ಚಿದ ದೀಪ, ಮತ್ತು ಬಡವನ ಬಾಗಿಲು, ಮನೆ ಬೆಳಗಿದ ಮಡದಿ, ಮತ್ತು ದಿಲ್ಲಿ ಹೊಕ್ಕಪಂಡ ಹುಲಿ, ಮತ್ತು ಕೆರಳಿದ ಸರ್ಪ, ಮತ್ತು ಮ ದಿಲ್ಲಿ ಹೊಕ್ಕಪಂಡ ಹುಲಿ.
ಅದ ಒಂದು. ಹ್ಞೂ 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 ಹಾಂ ಹಾಂ ಹಾಂ.
ಅದು ಆದ ಬಳಿಕ ರೀ ನಾ ಇದು ಫೈಟ್ ಕಂಬಡಿ ಮತ್ತು ಮರಾಠಿ ಅಂತ ಮಾಡ್ಯಾನ.
ಮರಾಠಿ ಹೆಂಡತಿ ಮಾಡಿ ಈಗಾದರೂ ಪರಿಟವರು ಏನು?
ಈಗ ಸದ್ಯ ಫೋನ್ ಹಚ್ಚಿರು ನೀವು ಮಾತಾಡ್ತಾರಲ್ಲ. ಈಗ ಅವ್ರು ಏನು ತೀರ್ಕೊಂಡ್ರಲ್ಲ ಕಲ್ಲು ಕೊಯ್ಟವರು ಆಮ್ಯಾಗ ನಾ ಅವ್ರು ಅವ್ರ ಸಾಯನ ಬಿಟ್ಟನ್ರಿ.
ಹಾಂ ಹಾಂ, ಹಿಂಗಾಗಿ ಸ್ವಲ್ಪ ಗ್ಯಾಪ್ ಆಯ್ತು. ಹ್ಞೂ
ಅಲ್ಲೇ ಅಲ್ಲೇ ಅವ್ರ ಇದ್ನಿ.
ಹ್ಞೂ ಹ್ಞೂ.
ಪೈಲಿಗೆ ನಾ ಟಿಕೆಟ್ ಹರ್ಕೋತಿದ್ನಿ ಅವ್ರಂತಕ. ಅದಾದ ಬಳಿಕ ನನಗೆ ಶಿವಾಜಿ ಪಾತ್ರ ಕೊಡ್ಲಾತ್ರು.
ಹಾಂ ಹಾಂ, ಮಾಡಿದ್ರಿ.
ಅವ್ರಂತ ಕಲಾವಿದ ಮಾಡಿ
ಮತ್ತೆ ಯಾವ ಕಲಾವಿದರು ಅಂತೇಳಿ ಮಾಡಿದ್ರಿ?
ಅದನ್ನು ಅವ್ರಂತ ಕಟ್ಟ ದುಡ್ಕೊಂಡ್ರೆ. ಅದು ಬಿಟ್ಟು ಇಲ್ಲಿ ಬೆಳಗುಂಡಿ ಅವ್ರಂತಾಕ ಮಾಡೀನಿ ರೀ.
ಹಾಂ ಹಾಂ, ಬೆಳಗುಂಡಿ.
ಬೆಳಗುಂಡಿ ಅಂತ ಪೂಜಾರಿ ಪ ಹಾಂ, ನಾನು ಪೂಜಾರಿ ಪಾತ್ರ ಕೊಟ್ಟಿದ್ರಿ.
ಬಾಳು ಬಾಳು ಬೆಳಗುಂಡಿ ಅವರು.
ಇಲ್ಲಿ ಹಾಲಳಿಗೆ ಬಂದಿದ್ರು.
ಹಾಂ ಹಾಂ ಹಾಂ
ಅಚಾನಕ್ ಅವ್ರೊಬ್ರು ಕಲಾವಿದ್ರು ಅಂತ ನಾನು ನಾನು ಸುಮ್ಮನೆ ಜಾತ್ರೆಗೆ ಅಂತ ಹೋಗೀನಿ ರೀ.
ಹಾಂ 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 ಹಾಂ.
ನನಗೆ ಒಬ್ಬರು ಯಾರು ಆ್ಯಕ್ಷನ್ ಬೇಕಂದ್ರಿ.
ಹ್ಞೂ
ನಾ ಹಿಂಗೆ ಹೋಗಿ ಐರ್ ಹಾಕ್ಲಕ್ಕೆ ಹೋದೆ.
ಹ್ಞೂ.
ಹೋಗಿ ಒಂದು ಡೈಲಾಗ್ ಹೊಡೆದ್ನಿ. ಆ ಸನ್ನಿವೇಶನ ದೂರ ಇತ್ತು ರೀ ಅವ್ರು.
ಹಾಂ ಹಾಂ ಹಾಂ.
ಆ ಗಾಬರಿಯಾಗಿದ್ರು ಅವರು. ಒಂದು ಡೈಲಾಗ್ ಹೊಡೆದ್ನಿ ಹೋಗಿ. ನನ್ನ ಕರೆದ್ರಿ ಅವ್ರು.
ಹ್ಞೂ.
ಹಿಂಗೆ ನೀವು ನಮ್ಮ ಇಂತಾಗ ಮಾಡ್ಬೇಕು ಅಂದ್ರೆ ಪರಿಕಲ್ಪನೆ ಮಾಡೀನಿ ರೀ.
<laughs> ಹಾಂ.
ಹಾಗಿದ್ರೆ ಭಾಳ ಸಿಕ್ಕ ಚಲೋ ಆತು ನಮಗೆ ಇದನ್ನು ಫೋನ್ ಮಾಡ್ಬೇಕಂದ್ರೆ.
<laughs>
ಪೂಜಾರಿ ಪಾತ್ರ ಹಿಡಿದು ಹೆಣ್ಣು ಕೊಡೋದ್ರಿಂದ ನನಗೆ ಮೂರು ದಿನ ಮೂರು ಪ್ರವೇಶ ಅವ್ರು ಕೊಟ್ಟರು.
ಹ್ಞೂ. ಅವರ ಕೊಟ್ಟರು.
ಹಾಂ, ಬಟ್ ಮನುಷ್ಯ ಬರಾಗ ನನಗೆ ಎರಡು ಸಾವಿರ ರೂಪಾಯಿ ಪಗಾರ ಕೊಡ್ಲಕ್ಕೆ ಬಂದರು.
ಹಾಂ ಹಾಂ. ಪಗಾರ ಕೊಟ್ರು.
ನಾ ಬ್ಯಾಡ್ರಿ ಇಲ್ಲ ಆದ್ರೆ ನನಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು ಕೊಟ್ಟರು.
ಕೊಟ್ಟ ಹೌದು, ಕಲಾವಿದರನ್ನ ಕೊಡ್ಬೇಕಾಗತ್ತೆ.
ಹ್ಞೂ ಅಂಥ ಪ್ರತಿಭೆನ ಅಲ್ಲಿ ಮಾಡೀನಿ. ಎಲ್ಲ ಕಡೆ ದುಡ್ಕೊಂಡನು.
ಹಾಂ ಹಾಂ.
ಆದರೂ ನನಗೆ ನೀವು ಸಪೋರ್ಟ್ ಮಾಡಿರಿ. ನನಗೆ ಇನ್ನೊಂದು ಏನು ಆಸೆ, ನಾನು ಏನಾರ ಕಾಮಿಡಿ ಕಿಲಾಡಿ ಒಳಗೂ ಇಲ್ಕಂದ್ರೆ ಮಜಾ ಭಾರತ ಯಾವುದಾದ್ರೂ ಒಂದು ಟಿ ವಿ ಒಳಗೆ ಸೇರ್ಬೇಕು ಅನ್ನೋದು ಆಸೆ ಐತಿ.
ಆಸೆ ಐತಿ.
ಹಾಗೆ ನೀವು ಕಲಾವಿದ್ರು ಎಟ್ಟದಿರಿ, ಇದಕ್ಕೆ ಸಪೋರ್ಟ್ ಕೊಟ್ಟು ನಂದೊಂದು ಬೆಳೆಸ್ಬೇಕಂತೇಳಿ ಹಿಂಬಾಲ್ ಮಾಡಿರಿ. ಇದಕ್ಕೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ಧನ್ಯ.